ರಾಮ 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 ಎಂದು ರಾಮ ಜಪ ಮಾಡುವ, ರಾಮ ಮಂದಿರದ ಭವ್ಯ ರಾಮನನ್ನು ಸ್ಮರಿಸುವ. ರಾಮ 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 ಎಂದು ರಾಮ ಜಪ ಮಾಡುವ, ರಾಮ ಮಂದಿರದ ಭವ್ಯ ರಾಮನನ್ನು ಸ್ಮರಿಸುವ. ರಾಮನ ಕಣ್ಣಿನಲ್ಲಿರುವ ಆನಂದವ ನೋಡುವ, ರಾಮನ ಕಣ್ಣಿನಲ್ಲಿರುವ ಆನಂದವ ನೋಡುವ, ರಾಮನ ರೂಪವ ಹೃದಯ ಕಮಲದಲ್ಲಿ ಕಾಣುವ, ರಾಮನ ರೂಪವ ಹೃದಯ ಕಮಲದಲ್ಲಿ ಕಾಣುವ. ರಾಮ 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 ಎಂದು ರಾಮ ಜಪ ಮಾಡುವ, ರಾಮ ಮಂದಿರದ ಭವ್ಯ ರಾಮನನ್ನು ಸ್ಮರಿಸುವ. ರಾಮನಂತೆ ಬಾಳುವ ಪ್ರಯತ್ನವನ್ನು ಮಾಡುವ, ರಾಮನ ಗುಣಮಹಿಮೆಗಳ ಭಕ್ತಿಯಿಂದ ನೆನೆಯುವ. ರಾಮನಂತೆ ಬಾಳುವ ಪ್ರಯತ್ನವನ್ನು ಮಾಡುವ, ರಾಮನ ಗುಣಮಹಿಮೆಗಳ ಭಕ್ತಿಯಿಂದ ನೆನೆಯುವ. ರಾಮನು ನೆನೆದವರ ಬಳಿಗೆ ಬರುವನೆಂದು ಅರಿಯುವ, ರಾಮನು ನೆನೆದವರ ಬಳಿಗೆ ಬರುವನೆಂದು ಅರಿಯುವ. ರಾಮನ ಚರಣದಲ್ಲಿ ಮನವನ್ನು ನಿಲ್ಲಿಸುವ, ರಾಮನ ಚರಣದಲ್ಲಿ ಮನವನ್ನು ನಿಲ್ಲಿಸುವ. ರಾಮ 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 ಎಂದು ರಾಮ ಜಪ ಮಾಡುವ, ರಾಮ ಮಂದಿರದ ಭವ್ಯ ರಾಮನನ್ನು ಸ್ಮರಿಸುವ. ರಾಮ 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 ಎನ್ನಲು ಹೃದಯ ಅರಳಿ ನಗುವುದು, ರಾಮ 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 ಎನ್ನಲು ಹೃದಯ ಅರಳಿ ನಗುವುದು. ರಾಮ ರಾಮ ಎಂದವರ ಮನವು ತೃಪ್ತಿ ಪಡೆಯುವುದು, ರಾಮ ರಾಮ ಎಂದವರ ಮನವು ತೃಪ್ತಿ ಪಡೆಯುವುದು. ರಾಮನಂತೆ ಎಲ್ಲರ ಗೌರವದಿಂದ ಕಾಣುವ, ರಾಮನಂತೆ ಎಲ್ಲರ ಗೌರವದಿಂದ ಕಾಣುವ. ರಾಮನಂತೆ ಕ್ಷಮಿಸಿ ಹೃದಯ ಹಗುರವಾಗಿಸುವ, ರಾಮನಂತೆ ಕ್ಷಮಿಸಿ ಹೃದಯ ಹಗುರವಾಗಿಸುವ. ರಾಮ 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 ಎಂದು ರಾಮ ಜಪ ಮಾಡುವ, ರಾಮ ಮಂದಿರದ ಭವ್ಯ ರಾಮನನ್ನು ಸ್ಮರಿಸುವ. ರಾಮ ಜಪವ ಮಾಡಿ ಅಹಲ್ಯೆ ಶಾಪ ಮುಕ್ತಳಾದಳು, ರಾಮಗೆ ಹಣ್ಣು ಕೊಟ್ಟು ಶಬರಿ ಮುಕ್ತಿಯನ್ನು ಪಡೆದಳು. ರಾಮ ಜಪವ ಮಾಡಿ ಅಹಲ್ಯೆ ಶಾಪ ಮುಕ್ತಳಾದಳು, ರಾಮಗೆ ಹಣ್ಣು ಕೊಟ್ಟು ಶಬರಿ ಮುಕ್ತಿಯನ್ನು ಪಡೆದಳು. ರಾಮ ಸೇವೆ ಮಾಡಿ ಜಟಾಯು ರಾಮ ಪಾದ ಸೇರಿದ, ರಾಮ ಸೇವೆ ಮಾಡಿ ಜಟಾಯು ರಾಮ ಪಾದ ಸೇರಿದ. ರಾಮನಿಂದ ಸಂಸ್ಕಾರ ಪಡೆವ ಪುಣ್ಯ ಪಡೆದ. ರಾಮನಿಂದ ಸಂಸ್ಕಾರ ಪಡೆವ ಪುಣ್ಯವನ್ನು ಪಡೆದ. ರಾಮ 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 ಎಂದು ರಾಮ ಜಪ ಮಾಡುವ, ರಾಮ ಮಂದಿರದ ಭವ್ಯ ರಾಮನನ್ನು ಸ್ಮರಿಸುವ. ರಾಮನಾಮ ಹಿಡಿದು ಹನುಮ ಶರದಿಯನ್ನೇ ದಾಟಿದ. ರಾಮನಾಮ ಹಿಡಿದು ಹನುಮ ಶರದಿಯನ್ನೇ ದಾಟಿದ. ರಾಮಗೆ ಶರಣಾದ ಸುರ ವಿಭೀಷಣನು ಉಳಿದ. ರಾಮಗೆ ಶರಣಾದ ಸುರ ವಿಭೀಷಣನು ಉಳಿದ. ರಾಮ ಬಾಲ ಗೋಪಾಲ ವಿಠಲನ ಹಿಡಿಯುವ. ರಾಮ ಬಾಲ ಗೋಪಾಲ ವಿಠಲನ ಹಿಡಿಯುವ. ರಾಮನ ಉತ್ಸವ ನೋಡಿ ಮೋಕ್ಷವನ್ನೇ ಪಡೆಯುವ. ರಾಮನ ಉತ್ಸವ ಮಾಡಿ ಮೋಕ್ಷವನ್ನೇ ಪಡೆಯುವ. ರಾಮ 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 ಎಂದು ರಾಮ ಜಪ ಮಾಡುವ. ರಾಮ ಮಂದಿರದ ಭವ್ಯ ರಾಮನನ್ನು ಸ್ಮರಿಸುವ. ರಾಮ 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 ಎಂದು ರಾಮ ಜಪ ಮಾಡುವ. ರಾಮ ಮಂದಿರದ ಭವ್ಯ ರಾಮನನ್ನು ಸ್ಮರಿಸುವ. ರಾಮನ ಕಣ್ಣಿನಲ್ಲಿರುವ ಆನಂದವ ನೋಡುವ. ರಾಮನ ಕಣ್ಣಿನಲ್ಲಿರುವ ಆನಂದವ ನೋಡುವ. ರಾಮನ ರೂಪವ ಹೃದಯ ಕಮಲದಲ್ಲಿ ಕಾಣುವ. ರಾಮನ ರೂಪವ ಹೃದಯ ಕಮಲದಲ್ಲಿ ಕಾಣುವ. ರಾಮ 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 ಎಂದು ರಾಮ ಜಪ ಮಾಡುವ. ರಾಮ ಮಂದಿರದ ಭವ್ಯ ರಾಮನನ್ನು ಸ್ಮರಿಸುವ. ರಾಮ ಮಂದಿರದ ಭವ್ಯ ರಾಮನನ್ನು ಸ್ಮರಿಸುವ. ರಾಮ ಮಂದಿರದ ಭವ್ಯ ರಾಮನನ್ನು ಸ್ಮರಿಸುವ. ಜೈ ಶ್ರೀರಾಮ್. ಧನ್ಯವಾದಗಳು.